ನಮಸ್ಕಾರ. ಸೆಪ್ಟೆಂಬರ್ ಹದಿಮೂರು ಶನಿವಾರ ರೆಡ್ವುಡ್ ಸಿಟಿಯಲ್ಲಿರುವಂಥ ಫಾಕ್ಸ್ ಥಿಯೇಟರ್ನಲ್ಲಿ ಕನ್ನಡ ಕೂಟದ Kannadotsava ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನೆರವೇರಿತು. ಈ ಯಶಸ್ವಿ ಕಾರ್ಯಕ್ರಮಕ್ಕೆ ಅನೇಕ ಜನರ ಸಹಾಯ ಹಸ್ತ ಕಾರಣವಾಗಿದೆ. ಮೊಟ್ಟ ಮೊದಲಿಗೆ ಕಾರ್ಯಕಾರಿ ಸಮಿತಿಗೆ ನಾನು ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕಾರಿ ಸಮಿತಿಯ ಜೊತೆಗೆ ನಿಂತಹ ಎಲ್ಲ ಸ್ವಯಂ ಸೇವಕರಿಗೂ ನನ್ನ ವೈಯಕ್ತಿಕ ಅಭಿನಂದನೆಗಳು, ಧನ್ಯವಾದಗಳು. ಹಾಗೆಯೇ ಇವೆಂಟ್ ಸ್ಪಾನ್ಸರ್ ಆದ ನಾಗರಾಜ್ ಅಣ್ಣಯ್ಯ ಅವ್ರಿಗೂ, ಕೃಷ್ಣ ಆ್ಯಂಡ್ ಪ್ರಿಯಾ ಅಥಣಿ ಫೌಂಡೇಶನ್ಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ನಿಮಗೆಲ್ಲ ತಿಳಿದ ಹಾಗೆ ಅನೇಕ ಜನ ಭಾರತದಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಆರ್ಟಿಸ್ಟ್ಗಳು ಬಂದಿದ್ದರು. ಅವರೆಲ್ಲರನ್ನ ಮನೆಯಲ್ಲಿಟ್ಟುಕೊಂಡು ಆದರಾತಿಥ್ಯಗಳನ್ನು ನೀಡಿದಂತಹ ಕೃಷ್ಣ ಮತ್ತು ಪ್ರಿಯಾ, ಸಂಧ್ಯಾ ಮತ್ತು ಸದಾನಂದ್, ರಾಜೇಂದ್ರ ಮತ್ತು ಶಾಂತಲಾ, ಸುನೀತಾ ಮತ್ತು ವಿಕ್ರಮ್, ಮೈತ್ರಿ ಮತ್ತು ಗುರು, ಇವರೆಲ್ಲರಿಗೂ ನಮ್ಮ ಹೃದಯಪೂರ್ವಕ ಅನಂತಾನಂತ ಧನ್ಯವಾದಗಳು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋದಕ್ಕೆ ನಮ್ಮ ಹಿಂದೆ ಅನೇಕ ಜನ ಕಾರ್ಯಕ್ರಮದ ಮೊದಲು, ಕಾರ್ಯಕ್ರಮದ ದಿವಸ ನಿಂತು ಸಹಾಯವನ್ನು ನೀಡಿದ್ರಿ. ನಿಮ್ಮೆಲ್ಲರಿಗೂ ನನ್ನ ವೈಯಕ್ತಿಕ ಧನ್ಯವಾದಗಳು. Thank you.
ಚುವ ನಾವೇ ಜಗಕ್ಕಿಂದು ಚಿನ್ನದ ನಾಡಿನ.